ನಮ್ಮ ಮುಷ್ಕರ ಮುಗ್ದಿಲ್ಲ. ಯಾರು ತಪ್ಪಿತಸ್ಥರು ಇದ್ದಾರೋ ಅವರನ್ನ ಪೊಲೀಸ್ ಠಾಣೆಗೆ ತರುವ ತನಕ ನಮ್ಮ ನಾವು ಕಪ್ಪು ಪಟ್ಟಿ ಧರಿಸಿ ಕರ್ತವ್ಯ ಮಾಡುವ ಮೂಲಕ ನಮ್ಮ ಮುಷ್ಕರ ಮುಂದುವರಿಸುತ್ತಿದ್ದೇವೆ ಎಂದು ಕರ್ನಾಟಕ ರಾಜ್ಯ ವೈದ್ಯಾಧಿಕಾರಿಗಳ ಸಂಘದ ಜಿಲ್ಲಾ ಶಾಖೆಯ ಅಧ್ಯಕ್ಷ ಡಾಕ್ಟರ್ ದೀಪಕ್ ರೈ ಅವರು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸರಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಆಶಾ ಪುತ್ತೂರಾಯ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ವಿಚಾರದಲ್ಲಿ ನ್ಯಾಯಕ್ಕಾಗಿ ಮಾಡಿದ ನಮ್ಮ ಹೋರಾಟಕ್ಕೆ ಬಹಳಷ್ಟು ಬೆಂಬಲ ಸಿಕ್ಕಿದೆ. ಇವತ್ತು ಎಸ್ಪಿ ಅವರ ಭರವಸೆಯಂತೆ ಖಾಸಗಿ ಆಸ್ಪತ್ರೆಗಳು ಒಪಿಡಿ ತೆರೆದುಕೊಂಡಿದೆ. ನಾವು ಕೂಡ ಕರ್ತವ್ಯ ಮಾಡ್ತೇವೆ, ಆದರೆ ಕಪ್ಪು ಪಟ್ಟಿ ಧರಿಸಿ ನಮ್ಮ ನೋವನ್ನ ತೋರಿಸಿದ್ದೇವೆ. ಈ ನಡುವೆ ನಮಗೆ ಬೆಂಬಲ ನೀಡಿದ ಭಾರತೀಯ ವೈದ್ಯಕೀಯ ಸಂಘ, Doctors Forum Puttur, Indian Dental Association Puttur, AYUSH Federation of India Puttur, Hospitals Association Puttur, police ಇಲಾಖೆ ಪುತ್ತೂರು, ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಪುತ್ತೂರು ಮತ್ತು ಜಿಲ್ಲಾ ಶಾಖೆ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮಂಗಳೂರು ಮತ್ತು ಸುಳ್ಯದ ಪದಾಧಿಕಾರಿಗಳು ಮತ್ತು ಸದಸ್ಯರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಆಸ್ಪತ್ರೆಯ ಪ್ರಸವದ ನಂತರ ನವಜಾತ ಶಿಶುಗಳ ವಿಭಾಗದಲ್ಲಿ ಗಂಡಸರಿಗೆ ಎಂಟ್ರಿ ಇಲ್ಲ. ಆದರೆ ಮೊನ್ನೆ ಡಾಕ್ಟರ್ ಆಶಾ ಪುತ್ತೂರಾಯ ಅವರು ರೌಂಡ್ಸ್ ಮಾಡುವಾಗ ಹೊರಗಿನಿಂದ ಬಂದ ನಾಲ್ವರು ಬೆಡ್ನಲ್ಲಿ ಕೂತಿರುವುದನ್ನು ನೋಡಿ ಅವರನ್ನ ಹೊರಗೆ ಹೋಗಲು ತಿಳಿಸಿದ್ರು. ಈ ವೇಳೆ ಅಲ್ಲಿಗೆ ಬಂದವರು ವೈದ್ಯರನ್ನ ನಿಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿದಾಗ ಪೊಲೀಸರು ಅವರನ್ನ ಕರೆದೊಯ್ದಿದ್ದಾರೆ. ಅದಕ್ಕೆ ಎಫ್ಐಆರ್ ಕೂಡ ಆಗಿದೆ. ಇನ್ನು ಆರೋಪಿಯನ್ನ ಠಾಣೆಗೆ ಕರೆದುಕೊಂಡು ಬರಬೇಕಾಗಿದೆ ಎಂದು ಹೇಳಿದ್ರು. ಘಟನೆ ನಡೆದ ತಕ್ಷಣ ಡಾಕ್ಟರ್ ಆಶಾ ಪುತ್ತೂರಾಯ ಅವರು ನನಗೆ ಕರೆ ಮಾಡಿದ್ರು. ಆ ಸಂದರ್ಭ ನಾನು ಮತ್ತು ಜಿಲ್ಲಾ ಆರೋಗ್ಯಾಧಿಕಾರಿ ಜೊತೆಯಲ್ಲಿ ಮೀಟಿಂಗ್ನಲ್ಲಿದ್ವು. ತಕ್ಷಣ ನಾವು ಅಲ್ಲಿಗೆ ಬಂದು ಮಾಹಿತಿ ಪಡೆದು ಆರಂಭದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಿಗೆ ಕರೆ ಮಾಡಿದ್ವು. ಅವರು ನಾನು ಊರಿನಲ್ಲಿ ಇಲ್ಲ, ಇನ್ನೋರ್ವ ಸದಸ್ಯರಿಗೆ ತಿಳಿಸ್ತೇನೆ ಎಂದು ಹೇಳಿದ್ರು. ಜೊತೆಗೆ ಶಾಸಕರಿಗೂ ಕರೆ ಮಾಡಿದಾಗ ಅವರ ಕರೆ ಸಿಗ್ತಿರ್ಲಿಲ್ಲ. ಅವರ ಸಹಾಯಕರಿಗೂ ಕರೆ ಮಾಡಿದ್ದೇವೆ. ಶಾಸಕರ ಜೊತೆ ಇರುವ ಇನ್ನೋರ್ವರಿಗೂ ಕರೆ ಮಾಡಿ ತಿಳಿಸಿದ್ದೇವೆ. ಅವರು ಶಾಸಕರಿಗೆ ಹೇಳಲಾಗಿಲ್ಲ. ಇದೆಲ್ಲದಕ್ಕೂ ನಮ್ಮಲ್ಲಿ ಕಾಲ್ ರೆಕಾರ್ಡ್ ಕೂಡ ಇದೆ. ಬಳಿಕ ನಾವು ಪೊಲೀಸರಿಗೆ ದೂರು ನೀಡಿದ್ದೇವೆ. ಸಂಜೆ ಆರೋಪಿಯ ವಿರುದ್ಧ ಎಫ್ಐಆರ್ ಕೂಡ ಆಗಿದೆ ಎಂದು ಡಾಕ್ಟರ್ ದೀಪಕ್ ರೈ ಹೇಳಿದ್ರು. ಇದು ಮೊದಲನೇ ಘಟನೆ ಅಲ್ಲ. ಆರು ವರ್ಷಗಳ ಹಿಂದೆ ಆಸ್ಪತ್ರೆಯಲ್ಲಿದ್ದ ಮಕ್ಕಳ ತಜ್ಞೆ ಡಾಕ್ಟರ್ ಅರ್ಚನಾ ಕರಿಕಲ್ಲ ಅವರಿಗೆ ಕೂಡ ಮೀನಾಕ್ಷಿ ಅವರು ನಿಂದಿಸಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಸರ್ಕಾರಿ ಮೆಡಿಕಲ್ ಆಫೀಸರ್ಸ್ ಅಸೋಸಿಯೇಷನ್ ಕಾರ್ಯದರ್ಶಿ ಡಾಕ್ಟರ್ ನಿಖಿಲ್, ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಯದುರಾಜ್, ಡಾಕ್ಟರ್ ಅಜಯ್ ಉಪಸ್ಥಿತರಿದ್ದರು.
ಯಾರಿಗೂ ಅದಕ್ಕೆ ನಿಜವಾಗ್ಲೂ ಗಂಡಸರಿಗೆ ಅವಕಾಶ ಕೊಡೋದಿಲ್ಲ. ಹಾಗಾಗಿ ಅವರು ಭಾಳ ಒಳ್ಳೆ ರೀತಿಯಲ್ಲಿ ಹೇಳಿದ್ದಾರೆ, ದಯವಿಟ್ಟು ಒಬ್ಬರನ್ನ ಯಾರಾದರೂ ಒಬ್ಬರು ಇದ್ದು ಉಳಿದವರೆಲ್ಲ ಗಂಡಸರೆಲ್ಲ ಹೊರಗೆ ಹೋಗಿ ಅಂತ. ಮತ್ತೆ ಆದ ನಂತರ ಘಟನೆಗಳು ಏನಂದರೆ, ಅವ್ಯಾಚ ಶಬ್ದಗಳಿಂದ ನಮ್ಮ ಡಾಕ್ಟರ್ ಆಶಾ ಪುತ್ತೂರಾಯರನ್ನು ನಿಂದಿಸಿ ಮಾತಾಡಿ ಅವ್ರನ್ನ ತಳ್ಳಿ ಈ ಘಟನೆಗಳೆಲ್ಲ ಆಗಿದೆ. ಅಷ್ಟರಲ್ಲಿ ಅವರು ಪೊಲೀಸ್ ಇನ್ಫಾರ್ಮ್ ಮಾಡಿದ್ದಾರೆ, ಸೆಕ್ಯೂರಿಟಿಯವರು. ಸೆಕ್ಯೂರಿಟಿ ಓಡಿ ಬಂದರು. ಸೆಕ್ಯೂರಿಟಿ ಒಬ್ಬ ಅಂದರೆ ನಮ್ಮ ಡಿ ಗ್ರೂಪ್ ಅವ್ರನ್ನ ನಾವು ಸೆಕ್ಯೂರಿಟಿ ಅಂತ ಮಾಡಿದ್ದೀವಿ. ಬಂದು ಪೊಲೀಸವ್ರಿಗೆ ಫೋನ್ ಮಾಡ್ತಾರೆ. ಪೊಲೀಸವ್ರು ಬಂದು ಅವ್ರನ್ನ ಠಾಣೆಗೆ, ಪುತ್ತೂರು ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ.
ಇದಾದ ನಂತರ ನಾವು ನಮ್ಮ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದಂಥವ್ರಿಗೂ ನಾವು ತಿಳಿಸಿದ್ವಿ ಈ ಘಟನೆ ಬಗ್ಗೆ. ಮಾತ್ರ ಅವರು ಊರಿನಲ್ಲಿ ಇರಲಿಲ್ಲ, ಅವರು ಬೇರೆಯವ್ರಿಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಾವು ಎಮ್ ಎಲ್ ಎ ಅವರ ಪಿ ಎಗೆ ಕೂಡ ನಾವು ಫೋನ್ ಮಾಡಿದ್ವಿ, ಅದರದ್ದು ರೆಕಾರ್ಡ್ ಕಾಲ್ಸ್ ಎಲ್ಲ ಉಂಟು ಫೋನ್ ಮಾಡಿದ್ದು. ಆದರೆ ಅವರು ಕಾಲ್ ತೆಗಿಲಿಲ್ಲ. ನಾನು ಇನ್ನೊಬ್ರಿಗೂ ಕೂಡ ಕಾಲ್ ಮಾಡಿದೆ, ಅವರು ಹೇಳ್ತೀನಿ ಅಂತ ಹೇಳಿ ಎಲ್ಲೋ ಅಲ್ಲಿ ಮಿಸ್ಕಮ್ಯುನಿಕೇಷನ್ ಆಗಿ ಅವರು ಶಾಸಕರಿಗೆ ಹೇಳಲಿಕ್ಕೆ ಆಗಲಿಲ್ಲ. ಮತ್ತೆ ಡಾಕ್ಟರ್ ಆಶಾ ಪುತ್ತೂರಾಯವರು ಹಲವು ಬಾರಿ ಶಾಸಕರಿಗೂ ಕಾಲ್ ಮಾಡಿದರು, ಅದು ಶಾಸಕರಿಗೂ ಗೊತ್ತಿದೆ. ಆದರೆ ಶಾಸಕರದ್ದು ಫೋನ್ ಆ ಸಮಯದಲ್ಲಿ ಆ ಪೋರ್ಟಿಂಗ್ ಏನೋ ಆಗ್ತಾಯಿತ್ತು, ಆಗ ಅವ್ರಿಗೆ ಕಾಲ್ ಹೋಗ್ತಾ ಇಲ್ಲ ಅಂತ ಅವರೇ ಹೇಳಿದರು ಆ ಸಮಯದಲ್ಲಿ. ಘಟನೆ ಆದ ನಂತರ ಒಂದು ಮೂರರಿಂದ ಐದು ಗಂಟೆ ತನಕ ಅದು ಅವರು ಕಾಲ್ ಹೋಗ್ತಾ ಇರಲಿಲ್ಲ. ಹಾಗೆ ನಮಗೆ ಶಾಸಕರಿಗೂ ಆ ಬಗ್ಗೆ ತಿಳಿಸಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವರು ನಮಗೆ ಅವರ ಫೋನ್ ಸರಿ ಇರಲಿಲ್ಲ ಅಂತ. ಹಾಗಾಗಿ ಘಟನೆ ಆದ ತಕ್ಷಣವೇ ನಮ್ಮ ನನ್ನ ಆಫೀಸಲ್ಲಿ ನಮ್ಮ ಜಿಲ್ಲಾ ಆರೋಗ್ಯಾಧಿಕಾರಿಯವರಿದ್ದರು, ನಮ್ಮ ಮೀಟಿಂಗ್ ನಡೀತಾ ಇತ್ತು, ನಮ್ಮ ಪ್ರೋಗ್ರಾಮ್ ಆಫೀಸರ್ಸ್ ಇದ್ದರು. ನನಗೆ ತಕ್ಷಣ ಫೋನ್ ಬಂತು ಆಶಾ ಡಾಕ್ಟರ್ ಆಶಾ ಪುತ್ತೂರಾಯ್ ಅವರು. ಅದಕ್ಕೆ ನಾನು ತಕ್ಷಣ ನಮ್ಮ ಆಫೀಸ್ಗೆ ಬರಲಿಕ್ಕೆ ಹೇಳಿದೆ, ಯಾಕಂದರೆ ಜಿಲ್ಲಾ ಆರೋಗ್ಯಾಧಿಕಾರಿಯವರು ಡಾಕ್ಟರ್ ತಿಮ್ಮಯ್ಯ ಅವರು ಕೂಡ ಇದ್ದರು. ಸೊ ಅವರು ಇಮಿಡಿಯೇಟ್ ಬಂದರು, ನಾವು ಒಂದು ಹತ್ತು ನಿಮಿಷ ಮಾತಾಡಿದ್ವಿ ಈ ಘಟನೆಯ ಬಗ್ಗೆ, ಮತ್ತು ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು ಒಂದು ತೀರ್ಮಾನಕ್ಕೆ ಬಂದರು. ಅದಾದ ನಂತರ ಇಲ್ಲಿ ಒಂದು ಲೆಟರ್ ಟೈಪ್ ಮಾಡಿದರು, ಕಂಪ್ಲೇಂಟ್ ಟೈಪ್ ಮಾಡಿಬಿಟ್ಟು ಕಂಪ್ಲೇಂಟ್ನ ಕೊಟ್ಟು ಮತ್ತೆ ನ ಸ್ಟೇಷನ್ಗೆ ಹೋದ ನಂತರ ಕೆಲವೊಂದು ಆ ಕಂಪ್ಲೇಂಟಲ್ಲಿ ಒಂದು ತಿದ್ದುಪಡಿ ಮಾಡಬೇಕು ಅಂತ ಪೊಲೀಸವರು ಹೇಳಿದ್ರು. ಅಂದರೆ ಕೆಲವೊಂದು ಬರೆಯುವಂಥದ್ದು ಇದು. ಸೊ ಅದರಲ್ಲಿ ನಮಗೆ ಒಂದು ಸಾಧಾರಣ ಒಂದು ಗಂಟೆ ಆಯಿತು. ಸಾಧಾರಣ ನಾಲ್ಕು ಗಂಟೆ ಆಗುವಾಗ ನಾವು ಪೊಲೀಸ್ ಕಂಪ್ಲೇಂಟು ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀವಿ. ಇದ್ರ ಬಗ್ಗೆ ನಾವು ನಮ್ಮ ಸಂಘಟನೆಗೆ ಮಾತ್ರ ಹೇಳಿರೋದು, ನಮ್ಮ ಕೆ ಜಿ ಎಮ್ ಐ ಸಂಘಟನೆಗೆ ನಾವು ಹೇಳಿದ್ವಿ, ಈ ಥರ ಘಟನೆ ಆಗಿದೆ, ಈ ಥರ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆಗ ಅದಾದ ನಂತರ ನಾವು ವಾಪಸ್ಸು ನಮ್ಮ ಕೆಲಸವನ್ನು ಶುರು ಮಾಡಿದ್ವಿ. ನಾವು ಎಲ್ಲೂ ಸ್ಟಾಪ್ ಮಾಡಿಲ್ಲ, ಕೆಲಸ ಶುರು ಮಾಡಿದ್ವಿ. ಅದಾದ ನಂತರ ರಾತ್ರಿ ವೇಳೆ ನನಗೆ ಒಂದು ಒಂಬತ್ತುವರೆ ಗಂಟೆಗೆ ಕಾಲ್ ಬಂತು, ಹೀಗೆ ನಾವು ಜಮಾಯಿಸಿದ್ದೀವಿ ಇಲ್ಲಿ ಸ್ಟೇಷನ್ ಮುಂದೆ, ಪೊಲೀಸ್ ಸ್ಟೇಷನ್ ಮುಂದೆ. ನನಗೆ ಗೊತ್ತೇ ಇಲ್ಲ. ಅದಕ್ಕೆ ಕಾರಣ ಏನು ಅಂದರೆ ನಾವು ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ. ಇದರಲ್ಲಿ ನಾನು ಕೂಡ ನಾನು ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಗಿದ್ದರೆ ಇದರಲ್ಲಿ ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಕೂಡ ಸೇರಿಕೊಂಡಿದ್ರು ಅಂತ. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ಸಂಘಟನೆ ಯಾವ ಪಕ್ಷಕ್ಕೂ ಪೊಲಿಟಿಕಲ್ ಪಾರ್ಟಿಗೂ ಸೇರಿಲ್ಲ. ನಮ್ಮಲ್ಲಿ ನಮ್ಮ ವೈದ್ಯರು ಎಲ್ಲ ಮತದವರು ಇದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ.
ನಮ್ಮ ನಮ್ಮನ್ನು ದಯವಿಟ್ಟು ಯಾವ ಒಂದು ರಾಜಕೀಯ ಬಣ್ಣ ಹಚ್ಚದೆ ಇದು ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ಇತ್ತೀಚಿನ ದಿನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ವೈದ್ಯರಿಗೆ ಒಂದು ಸ್ವಲ್ಪ ಸೋಷಲ್ ಮೀಡಿಯಾದಲ್ಲಿ ಇದು ಬರ್ತಾ ಇದೆ. ಹಾಗಾಗಿ ಇದು ಕೂಡ ತುಂಬ ನಮಗೆ, ಯಾಕಂದರೆ ನಾವು ಟ್ರೀಟ್ ಮಾಡುವಾಗ, ಒಂದು ಪೇಷಂಟ್ನ ಟ್ರೀಟ್ ಮಾಡುವಾಗ ಅವರು ಜಾತಿ ಮತ ಕೇಳದೆ ಟ್ರೀಟ್ ಮಾಡ್ತಾಯಿದ್ವಿ. ಇವತ್ತು ಬಂದು ನೋಡ್ಬೋದು ಎಷ್ಟು ಜನ ಇದ್ದಾರೆ, ನಾವು ಹೇಗೆ ಟ್ರೀಟ್ ಮಾಡ್ತಿದ್ವಿ ಅಂತ. ಯಾರಿಗೂ ನಾವು ಮಾಡೋ ಒಂದು ಚೂರು ಕೂಡ ಅವರಿಗೆ ತಪ್ಪು ಅನಿಸಿಲ್ಲ. ಎಲ್ಲ ಸಮಾಧಾನಕಾರಿಯಾಗಿದೆ ನಮ್ಮ ಕೆಲಸಗಳು. ಅದು ಸರ್ಕಾರಿ ಆಸ್ಪತ್ರೆ ಪುತ್ತೂರು ನಮ್ಮ ರಾಜ್ಯದಲ್ಲೇ ಒಂದು ಉತ್ತಮ ಸ್ಥಾನದಲ್ಲಿ ಇರುವಂಥ ಆಸ್ಪತ್ರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೀತಿಯಲ್ಲೂ ಡೆಲಿವರೀಸ್ ಆಗೋದ್ರಲ್ಲಿ, ಸರ್ಜರೀಸ್ ಆಗೋದಂಥದ್ರಲ್ಲಿ, ಔಟ್ ಪೇಷಂಟು ಹೊರ ರೋಗಿಗಳ ಇದು ದಿನಕ್ಕೆ ಐನೂರು ಆರುನೂರು ಪೇಷಂಟ್ ಅಷ್ಟು ನೋಡುವಂಥ ಆಸ್ಪತ್ರೆ ಇದಾಗಿದೆ. ನಾವು ಕೆಲಸ ಮಾಡ್ತಾ ಇರೋದು ಒಂದು ಸರ್ಕಾರಿ ಹುದ್ದೆಯಲ್ಲಿ ಇದ್ದೀವಿ, ಒಂದು ಸ್ಥಾನಮಾನ ನಮಗೆ ಸರ್ಕಾರ ಕೊಟ್ಟಿದೆ. ನಾವು ಸರ್ಕಾರದ ಆದೇಶಗಳೇನಿದೆ ಆ ಆದೇಶದ ಮೇರೆಗೇ ನಾವು ಕೆಲಸ ಮಾಡೋದು. ಅದಕ್ಕೆ ಮೀರಿ ನಾವು ಕೆಲಸ ಮಾಡಲಿಕ್ಕೂ ಇಲ್ಲ, ಬೇರೆ ರೀತಿಯಲ್ಲಿ ಯಾವ ರೀತಿಯಲ್ಲೂ ನಾವು ಮಾಡುವಂಥದ್ದು ಇಲ್ಲ. ಪ್ರತಿಭಟನೆ ಕೂಡ ನಮಗೆ, ನಾನು ಹೇಳಿದಾಗೆ, ನಾವು ಇಲ್ಲಿಂದ ಒಂದು ಕಾಲು ಜಾಥ ಮಾತ್ರ ನಾವು ತಗೊಂಡೋಗಿದ್ದು ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ. ಇಲ್ಲಿಂದ ನಾವು ಸ್ಟೇಷನ್ಗೆ ಹೋಗಿ ಒಂದು ಮನವಿ ಕೊಡಲಿಕ್ಕೆ, ಯಾಕಂದರೆ ಇಂಥ ಘಟನೆ ಆಗದಂತೆ ನೀವು ನೋಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ನಾವು ಒಂದು ಎಲ್ಲ ಎಲ್ಲ ನಾವು ಸ ವೈದ್ಯರು ಮಾತ್ರ ಅಲ್ಲ, ಎಲ್ಲ ಸಿಬ್ಬಂದಿಗಳು ಇದ್ದರು. ನಮ್ಮ ಆ ಸರ್ಕಾರಿ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು ಕೂಡ ಇದ್ದರು. ನಾವು ಕಾಲ್ಜಾತ ಮಾಡಿ ಹೋದ್ವಿ. ನಾವು ಹೋಗುವಾಗ ಸ್ಟೇಷನ್ ಮುಂದೆ ಮಾತ್ರ ಅದು ಪರಿಸ್ಥಿತಿ ಬೇರೆದೇ ಇತ್ತು. ಆಗಲೇ ತುಂಬ ಜನ ಸೇರಿದರು, ವೈದ್ಯರುಗಳು ಸೇರಿದರು, ಸ ಖಾಸಗಿ ವೈದ್ಯರು ಸೇರಿದರು. ಅದೇ ರೀತಿ ಕೆಲವು ಅಲ್ಲೂ ಕೂಡ ಒಂದು ಸ್ವಲ್ಪ ಪೊಲಿಟಿಕಲ್ ಪಾರ್ಟೀಸು ಅವರು ಸೇರಿದರು. ಅದಕ್ಕೆ ನಾವು ಯಾವ ನಾವು ದೂರದಲ್ಲೇ ಇದ್ದು ನಾವು ವಾಪಸ್ಸು ಮನವಿ ನೀಡಿ ಕೊಟ್ಟು ಬಂದಿದ್ದೀವಿ ಅಷ್ಟೇ.
ಈ ಕಾಲು ಜಾಥಾದಲ್ಲಿ I M A ಇದ್ರ ಕಾಲು ಜಾಥಾದಲ್ಲಿ I M A.
ಇಲ್ಲ ಇಲ್ಲ ಇಲ್ಲ, ನಮ್ಮ ಸರ್ಕಾರಿ ವೈದ್ಯರು ಮತ್ತು ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳು ಅಷ್ಟೇ ಇದ್ದದ್ದು, ಇನ್ಯಾರೂ ಇರಲಿಲ್ಲ. ಅದಾದ ನಂತರ ಪೂರ ಮತ್ತೆ ಅಲ್ಲಿ ಕೆಲವು ಪೊಲೀಸ್ ಸ್ಟೇಷನಲ್ಲಿ ಪ್ರತಿಭಟನೆಗಳು ನಡೀತು. ಈ ಪ್ರತಿಭಟನೆಗಳಲ್ಲೂ ನಮ್ಮ ಕೆ ಜಿ ಎಮ್ ಪರವಾಗಿ ಯಾರೂ ಹೋಗಿಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ಸರ್ಕಾರಿ ವೈದ್ಯರು ಯಾರೂ ಪಾಲ್ಗೊಂಡಿಲ್ಲ.
ನಮಗೆ ಸಮಸ್ಯೆ ಆಗ್ತಾ ಇರೋದು ಈಗ ಇದು ಮೊದಲನೇ ಘಟನೆ ಅಲ್ಲ. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ಕಂಪ್ಲೇಂಟ್ ಇದಕ್ಕಿಂತ ಮೊದಲು ಕೂಡ ಕೊಟ್ಟಿದ್ವಿ, ಎಫ್ ಐ ಆರ್ ಮಾಡಿದ್ವಿ. ಬಹುಶಃ ನಿಮಗೆ ಗೊತ್ತಿರ್ಬೋದು, ಸಾವಿರದ ಆರು ಏಳು ವರ್ಷ ಹಿಂದೆ, ಆರು ವರ್ಷ ಹಿಂದೆ ಟೂ ತೌಸಂಡ್ ನೈನ್ಟೀನಲ್ಲಿ ನಮ್ಮಲ್ಲಿ ಡಾಕ್ಟರ್ ಅರ್ಚನಾ ಕರಿಕಾಲ ಅಂತ ಡಾಕ್ಟರ್ ವೈದ್ಯರಿದ್ದರು, ಒಳ್ಳೆ ವೈದ್ಯರು, ಪೀಡಿಯಾಟ್ರಿಷಿಯನ್, ಮಕ್ಕಳ ತಜ್ಞರು. ಅವರು ಡ್ಯೂಟಿಯಲ್ಲಿದ್ದಾಗ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಮೀನಾಕ್ಷಿ ಶಾಂತಿಗೌಡವರು ಬಂದು ಅವರಿಗೆ ಒಂದು ಸ್ವಲ್ಪ ಅವಾಚ್ಯ ಶಬ್ದಗಳಲ್ಲಿ ಬೈದಾಗ ನಾವು ಅವರ ಮೇಲೆ ಕೂಡ ಕಂಪ್ಲೇಂಟ್ ಮಾಡಿದ್ವಿ. ನಾವು ಯಾವ ರಾಜ್ಯ ಪಕ್ಷ ಇಲ್ಲ, ಯಾವ ಸರ್ಕಾರ ಇದೆ ಅಂತ ನೋಡಿ ಅಂತಲ್ಲ, ನಮ್ಮ ವೈದ್ಯರಿಗೆ ನೊಂದಾಗ ನಾವು ನಮ್ಮ ಸಂಘದಲ್ಲಿ ನಾವು ಅವರ ಪರವಾಗಿ ನಿಲ್ಲೋದು ಸಹಜ. ಅವರ ಮೇಲೆ ಕೂಡ ಎಫ್ ಐ ಆರ್ ಮಾಡಿದ್ವಿ. ಆ ಕಾಪಿ ಇನ್ನೂ ಕೂಡ ನನ್ನ ಹತ್ರ ಇದೆ. ಅದಾದ ನಂತರ ಅದು ಅವರು ಸಮಜಾಯಿಸಿ ಅವರೊಂದು ಕ್ಷಮಾಯಾಚನೆ ಮಾಡಿದ ನಂತರ ನಾವು ಅದನ್ನು ಬಿಟ್ವಿ. ಇದಕ್ಕೂ ಈ ಸ ಕೇಸಲ್ಲೂ ನಮಗೆ ಅಷ್ಟೇ ಬೇಕಿದ್ದಿದ್ದು. ನಮಗೆ ಅಂದರೆ ಇಂಥ ಘಟನೆಗಳು ದಿನನಿತ್ಯ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಗ್ತಾ ಇದೆ ಅನ್ನೋದಂಥದ್ದು ಎಲ್ಲ ಎಲ್ಲರಿಗೂ ಗೊತ್ತಾಗಬೇಕು, ಪಬ್ಲಿಕ್ಕಿಗೆ ಗೊತ್ತಾಗಬೇಕು ಅಂತ ಹೊರತು ಇನ್ನೇನು ಬೇರೆ ವಿಷಯದಲ್ಲ ನಾವು.
ಅರೆಸ್ಟ್ ಆಗ್ಬೇಕಂತ ನಿಮ್ಮ ಡಿಮ್ಯಾಂಡ್ ಇರಲಿಲ್ಲ.
ಅರೆಸ್ಟ್ ಅಂದರೆ ಇದು ಕಾಗ್ನಿಸಬಲ್ ಎಫೆನ್ಸ್ ಆಯಿತು. ಯಾಕಂದರೆ ಅವರು ಹೊಡೆಯೋಕ್ಕೆ ಬಂದದ್ದು ಮತ್ತು ಸರ್ಕಾರಿ ನೌಕರನಿಗೆ ಅಡ್ಡಿಪಡಿಸಿದ್ದು, ಅದು ಬೈಲಬಲ್ ಆಗ್ತದೆ, ಬೈಲ್ ಆಗ್ತದೆ. ಮತ್ತು ಫಸ್ಟು ಒಂದು ಇದು ಇವಾಗ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇದೆ, ಅದು ಪೊಲೀಸವರು ವಕೀಲರೆಲ್ಲ ಸೇರಿ ಮಾಡಬೇಕಾಗಿರೋದಂಥದ್ದು. ನಾವು ಏನಂದರೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಕಾಯ್ದೆಗಳು ಹಾಕೋದಂಥದ್ದು ಅದು ಪೊಲೀಸರಿಗೆ ಬಿಟ್ಟದ್ದು.
ಈಗ ನ್ಯಾಯ ಸಿಕ್ಕಿದ ನಿಮಗೆ ಇದರಲ್ಲಿ?
ನಾವು ಇವತ್ತು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಕಪ್ಪು ಬಟ್ಟೆ ಪಟ್ಟಿ ಹಾಕಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದರೆ ಪ್ರೊಟೆಸ್ಟ್ ಮುಗ್ದಿಲ್ಲ ನಮ್ಮದು. ಯಾರು ಮಾಡಿದರೆ ಅವರನ್ನು ತಂದು ಸ್ಟೇಷನಲ್ಲಿ ಅರೆಸ್ಟ್ ಮಾಡೋ ತನಕ ನಮ್ಮ ಈ ಕಪ್ಪು ಪಟ್ಟಿ ಧರಿಸಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇನ್ನೂ ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದೀವಿ, ಬಟ್ ಕಪ್ಪು ಪಟ್ಟಿ ಧರಿಸಿ ನಮ್ಮ ಪ್ರತಿಭಟನೆ ಮುಂದುವರೆದಿದೆ. ಅದೇ ರೀತಿ ಖಾಸಗಿ ಆಸ್ಪತ್ರೆಗಳು ಕೂಡ ಇವತ್ತೆಲ್ಲ ಓಪನ್ ಮಾಡಿದ್ದಾರೆ. ಯಾಕಂದರೆ ಎಸ್ ಪಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ, ಅವ್ರನ್ನ ಎಲ್ಲಿದ್ದರೂ ನಾವು ಖಂಡಿತವಾಗೂ ತಂದು ಪ್ರೊಡ್ಯೂಸ್ ಮಾಡ್ತೀವಿ ಅಂತ. ಸೊ ಈ ಭರವಸೆ ಮೇರೆಗೆ ನಾವು ನಮ್ಮ ನಮ್ಮ ಕೆಲಸವನ್ನು ಶುರು ಮಾಡಿದ್ವಿ, ಕಪ್ಪು ಪಟ್ಟಿ ಧರಿಸಿ ಶುರು ಮಾಡ್ತಿದ್ದೀವಿ. ಇನ್ನೊಂದು ಹೇಳಬೇಕು ಅಂತ ಇಷ್ಟಪಡ್ತೀನಿ, ಮತ್ತೆ ಈ ಘಟನೆ ಆದ ನಂತರ ಒಂದು ಈ ನಿನ್ನೆ ಮೊನ್ನೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಡಾಕ್ಟರ್ ಆಶಾ ಅವ್ರನ್ನ ಕುರಿತು ಇಲ್ಲ ಸಲ್ಲದ ಒಂದು ಬೇಡದಂಥ ಶಬ್ದಗಳನ್ನು ಹಾಕಿ ಅವರನ್ನು ನಿಂದನೆ ಮಾಡುವಂಥದ್ದು ಕೆಲಸ ಆಗ್ತಾ ಇದೆ. ಇದು ಯಾವ ವೈದ್ಯರಿಗೂ ಒಂದು ಆ ಸ್ಫೂರ್ತಿ ಕೊಡ್ತಾ ಇಲ್ಲ ಕೆಲಸ ಮಾಡಲಿಕ್ಕೆ. ನಿಷ್ಪಕ್ಷವಾಗಿ ಅವರು ಕೆಲಸ ಮಾಡಿದ್ದಾರೆ, ಭ್ರಷ್ಟಾಚಾರ ರಹಿತ ಕೆಲಸ ಮಾಡಿದ್ದಾರೆ. ತಾಲೂಕು ಆಸ್ಪತ್ರೆ ಒಂದು ಉತ್ತಮ ಸ್ಥಾನಕ್ಕೆ ಬರಲಿಕ್ಕೆ ಕಾರಣನೂ ಕೂಡ ಅವರು. ಅಂಥ ವೈದ್ಯರ ಮೇಲೆ ಕೂಡ ಈ ಥರ ಮಾಡ್ತಾರೆ ಅಂದರೆ ಯಾವ ಸರ್ಕಾರಿ ವೈದ್ಯರು ನಿಷ್ಠೆಯಿಂದ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ? ಪಡೋದಿಲ್ಲ. ಇದೊಂದು ಕೂಡ ಒಂದು ಬಹಳ ಬೇಜಾರಾದ ಸಂಗತಿಯಾಗಿದೆ ನಮಗೆ. ಅದೇ ರೀತಿ ನಮ್ಮ ಎಲ್ಲ ವೈದ್ಯರು, ಸರ್ಕಾರಿ ವೈದ್ಯರು ಮತ್ತು ನಮ್ಮ ಸಿಬ್ಬಂದಿಗಳು, ನಮ್ಮ ಡಿ ಗ್ರೂಪ್ ಇರಲಿ, ಡ್ರೈವರ್ಗಳಿರಲಿ, ಸ್ಟಾಫ್ ನರ್ಸ್ ಇರಲಿ, ಎಲ್ಲರೂ ಡಾಕ್ಟರ್ ಆಶಾ ಪುತ್ತೂರಾಯರು ಒಂದು ಆಡಳಿತ ವೈದ್ಯಾಧಿಕಾರಿಯಾಗಿಯೇ ಮುಂದುವರಿಸಬೇಕು ಅಂತ ನನ್ನಲ್ಲಿ ಕೋರಿದ್ದಾರೆ. ಹಾಗಾಗಿ ಸದ್ಯದಲ್ಲಿ ಮಾನಸಿಕ ಒಂದು ಸ್ವಲ್ಪ ಖಿನ್ನತೆಯಿಂದ ಅವರು ಇವತ್ತು ಒಂದು ಒಂದು ನಾಲ್ಕು ದಿನ ರಜೆ ಹಾಕಿದ್ದಾರೆ. ಯಾಕಂದರೆ ಇದರಿಂದ ಇಷ್ಟೊಂದು ಘಟನೆಯಾಗಿ ಅವರು ಒಂದು ಸ್ವಲ್ಪ ಆರಾಮದಲ್ಲಿ ಇರಲಿ ಅಂತ ನಾವು ಅವ್ರಿಗೆ ಒಂದು ಹೇಳಿ ಅವರು ರಜೆದಲ್ಲಿದ್ದಾರೆ. ಈಗ ಡಾಕ್ಟರ್ ಯದುರಾಜ್.